ನಾವು ಅವ್ರ ಮಸೀದಿಗೆ ಹೋಗಿ dattatreya ಪಾದಕ್ಕೆ ಇಟ್ಟು ಇಲ್ಲಿ ಮಸೀದಿಲಿ ಪೂಜೆ ಮಾಡ್ತೀವಿ ಅಂದ್ರೆ ಅವ್ರು ಒಪ್ತಾರ? ಪೀಠ ಮತ್ತು ಪಾದುಕೆ ಇರೋ ಸ್ಥಳದಲ್ಲಿ ಇವ್ರು ದರ್ಗಾ ಕಟ್ಟಿರೋದು ಅಕ್ರಮ ಅಲ್ವಾ? ಇದು ಅನ್ಯಾಯ ಅಲ್ವಾ? ಅದು ನಕಲಿ ದರ್ಗಾಗಳು, ಯಾವನೂ ಸತ್ತಿಲ್ಲ ಅಲ್ಲಿ.
ಲಕ್ಷಾಂತರ ಜನ ಬರಕ್ ಶುರುವಾಗಿದ್ದಾರೆ.
ಭಗವಂತನ ಇಚ್ಛೆ ಕುರುಕ್ಷೇತ್ರವೇ ಆಗ್ಬೇಕು ಅಂತಿದ್ರೆ ಹಿಂದೂ ಸಮಾಜವನ್ನು ಯುದ್ಧಕ್ಕೂ ಸಿದ್ಧ ಮಾಡ್ಬೇಕಲ್ಲ.
ಅನೇಕ datta ಮಾಲೆಧಾರೆಗಳು ಇಡೀ ಕರ್ನಾಟಕದಿಂದ ಹಾಗೂ ಕರ್ನಾಟಕದ ಹೊರಗಿನಿಂದನೂ ಬರೋದು ನಮಗೆ ಕಾಣ್ತಾ ಇದೆ. ಲಕ್ಷಾಂತರ ಜನ ಬರಕ್ ಶುರುವಾಗಿದ್ದಾರೆ. ಈ ಒಂದು ಹೋರಾಟದ ಸಂಕ್ಷಿಪ್ತವಾದ ಯಾವಾಗ ಶುರುವಾಯ್ತು, ಹೇಗ್ ಶುರುವಾಯ್ತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಚೆನ್ನಾಗಿತ್ತು.
ಹೋರಾಟ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೇನೆ ಪ್ರಾರಂಭ ಆಯ್ತು ಸಾತ್ವಿಕ ರೂಪದಲ್ಲಿ.
ಹ್ಮ್
ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಅನ್ಯಾಯ ಸರಿಪಡಿಸಿ ನ್ಯಾಯ ಕೊಡಿಸಿ ಅಂತೇಳಿ ಸ್ವತಂತ್ರ ಹೋರಾಟಗಾರರು ಅಣ್ಣಪ್ಪ ಶೆಟ್ರು, ಕಾಶಿರಾಯರು, ಆಮೇಲೆ ನಾಗರಾಜರಾವು ಇವ್ರುಗಳು ಮನವಿ ಕೊಟ್ರು.
ಹ್ಮ್
ಯಾವಾಗ ಸರ್ಕಾರ ಈ ಸರ್ಕಾರ ಇವರ ಮನವಿಗೆ ಪುರಸ್ಕಾರ ಕೊಡ್ಲಿಲ್ಲ, ನ್ಯಾಯ ಎತ್ತಿಡಿಯೋ ಕೆಲಸ ಮಾಡ್ಲಿಲ್ಲ, ಅನ್ಯಾಯಕ್ಕೆ ಸಮರ್ಥನೆ ನಿಂತ್ಕೊಳ್ತು.
ಹ್ಮ್
ಆಗ ನ್ಯಾಯಾಲಯಕ್ಕೆ ಹೋದ್ರು. ವಿಶ್ವ ಹಿಂದೂ ಪರಿಷತ್ತು ಬರೋದಕ್ಕೆ ಮುಂಚೆ dattatreya ಪೀಠ ಪೂಜಾ ಸಮಿತಿ ಅವರು ಪ್ರತಿ ವರ್ಷ ಅಲ್ಲಿ ಹೋಗಿ dattatreya ಜಯಂತಿ ಆಚರಣೆ ಮಾಡ್ಕೊಂಡು ಬರ್ತಿದ್ರು.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆದಿಚುಂಚನಗಿರಿ ಶ್ರೀಗಳು ಬಂದಿದ್ರು. ಆದಿಚುಂಚನಗಿರಿ ಶ್ರೀಗಳು ಬಂದು ಅಲ್ಲೊಂದು ಧರ್ಮಧ್ವಜ ಸ್ಥಾಪನೆ ಮಾಡಿದ್ರು. ಹೇಗೆ ಅಯೋಧ್ಯೆಯಲ್ಲಿ ಧರ್ಮಧ್ವಜದ ನೀವು ಉಲ್ಲೇಖ ಮಾಡಿದ್ರಲ್ಲ, ಹಾಗೆ ಅಲ್ಲೊಂದು ಧರ್ಮಧ್ವಜ ಸ್ಥಾಪನೆ ಮಾಡಿದ್ರು.
ಹೌದು,
ಆ ಧರ್ಮಧ್ವಜವನ್ನ ಅವರು ಬಂದು ವಾಪಸ್ ಬಂದು ಮರುದಿನ ಕಿತ್ತಾಕ್ಬಿಟ್ರು.
ಆ
ಆವಾಗ ವಿಶ್ವ ಹಿಂದೂ ಪರಿಷತ್ತು ಪ್ರವೇಶ ಮಾಡ್ತು. ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ datta ಜಯಂತಿ ಪ್ರಾರಂಭ ಆಯ್ತು ತೊಂಬತ್ತೊಂದರ ನಂತರ.
ತೊಂಬತ್ತೊಂದರ ನಂತರ
ಇಲ್ಲಿ chikmagaluru ಬಂದ್ ಕರೆ ಕೊಟ್ಟಿದ್ವಿ, ದೊಡ್ಡ ಹೋರಾಟ ಆಯ್ತು, ಲಾಠಿ ಚಾರ್ಜ್ ಆಯ್ತು, ಚಪ್ಪಲಿಗಳ ರಾಶಿ M G road police station ಎದುರುಗಡೆ ಚಪ್ಪಲಿ ರಾಶಿ ಬಿದ್ದಿತ್ತು, ದೊಡ್ಡ ಹೋರಾಟ ಆಯ್ತು. ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು, ಕೇಸ್ ಹಾಕಿದ್ರು. ಆ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಹೋರಾಟ ಮಾಡಿದ್ವಿ. ತೊಂಬತ್ತ ಏಳರಿಂದ ಬಜರಂಗದಳ ಎಂಟ್ರಿ ಆಯ್ತು. ಪ್ರಮೋದ್ ಮುತಾಲಿಕರು ಬಜರಂಗದಳದ ಸಂಚಾಲಕರಾಗಿದ್ರು, ರಾಜ್ಯ ಸಂಚಾಲಕರು. ನಾನು, ಸುನೀಲ್ ಕುಮಾರ್, ಪ್ರಮೋದ್ ಮುತಾಲಿಕರು, ಟಿ ಡಿ ಸೋಮೇಶ್, ಒಂದ್ ಎಂಟತ್ತು ಜನ ಹೋದ್ವಿ. ಇದ್ರ ಕತೆ ಎಲ್ಲ ಹೇಳಿದ್ವಿ. ನಿಮ್ಗೆ ಹೇಳ್ದಂತಾನೆ ಇದರ ದಾಖಲೆ ಎಲ್ಲ ತಗೊಂಡೋಗಿ ತೋರಿಸ್ದೆ. ನೋಡಿ, ಇದು ಆರ್ ಟಿ ಸಿ, ಇದು R T C survey number one ninety five, it it source dattatreya ದೇವರು ಇದೆ ಬಹಳ ಸ್ಪಷ್ಟವಾಗಿ. ಟೆನೆಂಟ್ ಆಕ್ಟ್ ಬರಕ್ ಮುಂಚೆ ಎಷ್ಟು ಲ್ಯಾಂಡ್ ಇತ್ತು ಅಂತ ನಾವೊಂದು ರೈಟ್ ಟು ಇನ್ಫಾರ್ಮೇಶನ್ ಅಲ್ಲಿ ಅರ್ಜಿ ಹಾಕಿ ಸರ್ಕಾರಕ್ಕೆ ತಹಸೀಲ್ದಾರ್ ಕೇಳಿದ್ವಿ. ಅವ್ರು ಬಹಳ ಸ್ಪಷ್ಟವಾಗಿ ಬರ್ಕೊಟ್ಟಿದ್ರು. ಟೆನೆಂಟ್ ಆಕ್ಟ್ ಬರೋದಕ್ ಮುಂಚೆ dattatreya ದೇವರಿಗೆ ಸಾವಿರದ ಎಂಟುನೂರ ನಲವತ್ತಾರು ಎಕರೆ dattatreya ದೇವರ ಹೆಸರಿನಲ್ಲಿ ಜಮೀನಿತ್ತು.
ಹಾ ಹಾ ಹಾ
ಮಧ್ಯಂತರ ತಸ್ತೀಕ್ ಅಂತ ಹೇಳಿ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ಅವತ್ತಿನ ಕಾಲಕ್ಕೆ ಇಟ್ಟಿದ್ರು. ಅದು ಬಡ್ಡಿ ಎಲ್ಲ ಸೇರಿ ಇಪ್ಪತ್ತೆಂಟು ಲಕ್ಷ ಆಗಿದೆ ಅಂತ ಹೇಳಿ ಅವರು ದಾಖಲೆ ಸಮೇತ ಕೊಟ್ಟಿದ್ರು. ಇದೊಂದು ದತ್ತಾತ್ರೇಯ ದೇವರ ಖಾತೆಯಲ್ಲೇ ಇಟ್ಟಿದ್ದೀವಿ ಅಂತ ಕೊಟ್ಟಿದ್ರು. ಅಂಗೈ ಹುಣ್ಣಿ ಕನ್ನಡಿ ಬೇಡ. ಇಷ್ಟೆಲ್ಲ ಸ್ಪಷ್ಟವಾಗಿದ್ದ ನಂತರನೂ ಕೂಡ ನ್ಯಾಯ ಎತ್ತಿಡಿಯುವ, ನ್ಯಾಯ ಗೊತ್ತಿದ್ರುವೆ ನ್ಯಾಯ ಎತ್ತಿಡಿಯುವ ಕೆಲಸ ಅವತ್ತಿದ್ದ ಆಳುವ ಪಕ್ಷಗಳಿಂದ, ಅವತ್ತಿನ ಸರ್ಕಾರದಿಂದ ಆಗ್ಲಿಲ್ಲ. ಯಾಕೆಂದ್ರೆ ಓಲೈಕೆ ರಾಜನೀತಿ. ಆಗ ನಾವು ಹೋರಾಟದ ದಾರಿ ಹಿಡಿಬೇಕಾಯ್ತು. ದತ್ತಮಾಲೆ ಪ್ರಾರಂಭ ಮಾಡಿ ಭಕ್ ಇದನ್ನ ಭಕ್ತಿಯನ್ನು ಜೋಡಿಸ್ತೇ ಇದ್ರೆ ಆ ಬರೀ ಒಂದು ವರ್ಷಕ್ಕೆ ಮಾತ್ರ ನಾವು ದತ್ತಪೀಠಕ್ಕೆ ಹೋಗಿ ಬರೋದಾದ್ರೆ ನಮ್ದಾಗಿ ಉಳ್ಕೊಳಕ್ ಸಾಧ್ಯ ಇಲ್ಲ. ಭಕ್ತಿಯನ್ನು ಜೋಡಿಸ್ಬೇಕು ಅಂತ ದತ್ತಮಾಲೆ ಆಂದೋಲನವನ್ನ ಪ್ರಾರಂಭಿಸಿದ್ವಿ. ದತ್ತಮಾಲೆಗೆ ದೊಡ್ಡ ಬಹಳ ದೊಡ್ಡ ಪ್ರತಿಕ್ರಿಯೆ ವ್ಯಕ್ತ ಆಯ್ತು. ಜನಸಾಗರ ಹರಿದು ಬಂತು. ಕೇಸರಿಯ ಅಲೆ ನೀವು ನೋಡ್ಲಿಕ್ಕೆ ಇವತ್ತಿಗೂ ಕಾಣುತ್ತೆ, ಅವತ್ತಿಗೂ ಕಾಣುತ್ತೆ. ಶೋಭಾಯಾತ್ರೆಯನ್ನು ಪ್ರಾರಂಭ ಸಂಘಟಿಸಿದ್ವಿ. ಇವತ್ತಿಗೂ ಚಿಕ್ಕಮಗಳೂರಿನಲ್ಲಿ ಒಂದು ದಾಖಲೆ ಪ್ರಮಾಣದಲ್ಲಿ ಶೋಭಾಯಾತ್ರೆಗೆ ಹಿಂದೂ ಬಾಂಧವರು ಸೇರ್ತಾರೆ. ಆ ರೀತಿ ಒಂದು ಸ್ವಯಂ ಪ್ರೇರಿತವಾಗಿ ಸೇರ್ತಾರೆ. ಯಾರು ಏನ್ ಬಸ್ ಕಳ್ಸೋದಿಲ್ಲ, ಏನೂ ಇಲ್ಲ, ವಾಲಂಟಿಯರ್ ಆಗಿ ಬಂದು ಸೇರ್ತಾರೆ.
ಸ್ವಯಂ ಪ್ರೇರಿತ.
ಹಾಗೆ ಹೋರಾಟ ಮಾಡ್ತಾ ಎರಡು ರೀತಿ ಹೋರಾಟ ಮುಂದುವರಿಸ್ತು. ಒಂದು ನ್ಯಾಯಾಲಯದಲ್ಲಿ ಹೋರಾಟ, ಇನ್ನೊಂದು ಜನಾಂದೋಲನ.
ಹ್ಮ್ ಜ- ಜನ ಆಂದೋಲನ.
ಜನಾಂದೋಲನ ಜನರನ್ನ ಜೋಡಿಸ್ಬೇಕು. ಇದ್ರ ಜೊತೆಗೆ ಕಳ್ಕೊಂಡಿರೋದು ಎಲ್ಲಿ ಯಾವ ರೂಪದಲ್ಲಿ ಕಳ್ಕೊಂಡಿದೀವೋ ಆ ರೂಪದಲ್ಲಿ ಪುನರ್ಸ್ಥಾಪನೆ ಮಾಡ್ಬೇಕು ಅಂತ.
ಪಡ ಪುನರ್ಸ್ಥಾಪನೆ ಮಾಡೋದು.
ಇನ್ನೊಂದು ಅನ್ಯಾಯವನ್ನು ಸರಿಪಡಿಸೋದಕ್ಕೆ ನ್ಯಾಯಾಲಯ.
ಹ್ಮ್
ಈ ಎರಡನ್ನೂ ಮುಂದಿಟ್ಕೊಂಡು ನಾವು ಹೋರಾಟ ಮುಂದುವರಿಸಿದ್ದೇವೆ. ನ್ಯಾಯಾಲಯದಲ್ಲಿ ನಾವು ಸ್ಪಷ್ಟವಾಗಿ ನಮ್ಮ ಬೇಡಿಕೆ ಮುಂದಿಟ್ಟಿದ್ದೇವೆ. ದತ್ತಪೀಠ ಬೇರೆ, bababudan ದರ್ಗಾ ಬೇರೆ. ದರ್ಗಾ ಸಾಬ್ರಿ ಅಲ್ಲಿ ಹೋಗಿ ಅವರು ಭಕ್ತಿ ಭಾವನೆಗಳನ್ನು ಪ್ರಕಟ ಮಾಡ್ಕೊಂಡ್ಲಿ, ಇಲ್ಲಿ ಯಾಕೆ ಅತಿಕ್ರಮಿಸ್ಕೋಬೇಕು? ನಾವೇನು ಅವ್ರ ಅವ್ರ ಮಸೀದಿಗೆ ಹೋಗಿದೀವ? ನಾವು ಅವ್ರ ಮಸೀದಿಗೆ ಹೋಗಿ ದತ್ತಾತ್ರೇಯ ಪಾದಕ್ಕೆ ಇಟ್ಟು ಆ, ಇಲ್ಲಿ ಮಸೀದಿಲಿ ಪೂಜೆ ಮಾಡ್ತೀವಿ ಅಂದ್ರೆ ಅವ್ರು ಒಪ್ತಾರ?
ಹಾ.
ಸರ್ಕಾರ ಒಪ್ಪುತ್ತಾ? ಹಾಗೇನೆ ದತ್ತಾತ್ರೇಯ ಪೀಠ ಮತ್ತು ಪಾದುಕೆ ಇರೋ ಸ್ಥಳದಲ್ಲಿ ಇವ್ರು ದರ್ಗಾ ಕಟ್ಟಿರೋದು ಅಕ್ರಮ ಅಲ್ವಾ? ಇದು ಅನ್ಯಾಯ ಅಲ್ವಾ? ಧರ್ಮ ನೀವು ದರ್ಗಾ ನೀವು ಅಕ್ರಮವಾಗಿ ಕಟ್ಟಿದ್ದೀರಿ, ಅದು ನಕಲಿ ದರ್ಗಾಗಳು, ಅದನ್ನು ನೀವು ತೆರವುಗೊಳಿಸಿ. ಬೇಕಿದ್ರೆ ಸರ್ಕಾರವೇ ಒಂದು ಕಮಿಟಿ, ಟೆಕ್ನಿಕಲ್ ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡ್ಲಿ, ಸ್ಕ್ಯಾನ್ ಮಾಡ್ಲಿ. ಯಾವನೂ ಸತ್ತಿಲ್ಲ ಅಲ್ಲಿ, ಹೂತು ಇಲ್ಲ.
ಅಲ್ಲ, ಅದ್ ಯಾರೋ ಅವನ್ ಯಾರೋ ಹೇಳದ ಅಂದ್ಬಿಟ್ಟು ಒಂದ್ ಎಸ್ ಐ ಟಿ ರಚಿಸಿ ಊರ್ದ ಇಡೀ ಧರ್ಮಸ್ಥಳ ಅಗದ್ರು. ಇಲ್ಲೂ ಒಂದು ಇದು ಇಡೀ ಇದು ಭಕ್ತಾದಿಗಳ ಬೇಡಿಕೆ ಇದೆ ಇಲ್ಲಿ.
ಈಗೇನಂದ್ರೆ ಸರ್ಕಾರಿ ದಾಖಲೆಗಳ ಪ್ರಕಾರನೇ ದರ್ಗಾ ಬೇರೆ, ಪೀಠ ಬೇರೆ.
ಹ್ಮ್
ಈಗ ಇವರು ಬೇಕಿದ್ರೆ ಸ್ಕ್ಯಾನ್ ಮಾಡ್ಲಿ. ಈಗೇನ್ ನೀವೇನ್ ಭೂಮಿ ಅಗೆಯದೇ ಬೇಡ, ಭೂಮಿ ಒಳಗಡೆ ಏನಿದೆ ಅಂತ ತಿಳ್ಕೊಬಹುದು.
ಹೌದು.
ಅಲ್ಲಿ ಸತ್ತ ಅವಶೇಷಗಳಿದಾವ ಅಂತ ಪರಿಶೀಲನೆ ಮಾಡ್ಲಿ.
ಹ್ಮ್
ಯಾವ ಅವಶೇಷಗಳು ಇಲ್ಲ. ಯಾಕೆ ಅಂದ್ರೆ ಹಯವದನ್ ರಾವ್ ಅವರ ಗೆಜೆಟಿಯರ್ನಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಉಲ್ಲೇಖ ಮಾಡಿದ್ದಾರೆ, Muslims have constructed dargah here recently.
ಹಾ, ಹೇಳಿದ್ದಾರೆ.
ಅವ್ರು ಹೇಳಿದ್ದಾರೆ, Muslims have constructed dargah here recently ಅಂದ್ರೆ ಇತ್ತೀಚೆಗೆ ದರ್ಗಾವನ್ನು ನಿರ್ಮಾಣ ಮಾಡಿದ್ದಾರೆ.
ಅದು ಯಾವ ಇಸ್ವಿಯಲ್ಲಿ?
Nineteen thirty nine thirty nine ಯಾಕೆ ಮಾಡಿದ್ರು ಅಂತಂದ್ರೆ ಅತಿಕ್ರಮದ ಅತಿಕ್ರಮಣದ ಪ್ರವೃತ್ತಿ, ಒಂದು ಭೂಮಿ ಹೊಡ್ಕೊಳ್ಬೇಕು ಅಂತ, ಆ ಏನು ಭೂಮಿ ನೋಡ್ಕೊಳ್ಬೇಕು ಅಂತ, ಇನ್ನೊಂದು ತಮ್ಮ ಪಾರಮ್ಯವನ್ನ ಪ್ರತಿಷ್ಠಾಪಿಸ್ಬೇಕು ಅಂತ ಹೇಳಿ.
Nineteen thirty nine. ಹಾ ಹಾ ಎಕ್ಸ್ಪಾನ್ಷನ್ ಮೈಂಡ್ ಸೆಟ್ ಪ್ರತಿಸ್ಥಾಪಿಸ್ಬೇಕು.
ಆ ರೀತಿ ಅತಿಕ್ರಮಣದ ಮನಸ್ಥಿತಿಯ ಕಾರಣಕ್ಕೆ ಅವರಲ್ಲಿ ಮಾಡಿದ್ದಾರೆ. ನ್ಯಾಯವಾದ ಅವರು ತೆರವುಗೊಳಿಸ್ಬೇಕು. ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ಆ ತಾಳ್ಮೆ ಪರೀಕ್ಷೆ ನಾವು ಕೂಡ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಕೃಷ್ಣ ಸಂಧಾನಕ್ಕೆ ಹೋಗ್ತಾನಲ್ಲ, ಹಂಗ್ ಸಂಧಾನಕ್ಕೆ ಹೋಗ್ತಾ ಇದೀವಿ. ನೋಡಿ, ನೀವು ನಿಮ್ ದರ್ಗಾ ಬೇರೆ ಇದೆ, ಪೀಠ ಬೇರೆ ಇದೆ, ನಿಮ್ ಗೋರಿ ನೀವು ತಗೊಂಡೋಗಿ ನಿಮ್ ದರ್ಗಾದಲ್ಲಿ ಇಟ್ಕೊಳ್ಳಿ, ಪೂಜೆ ಮಾಡಿ, ನಾವ್ಯಾರು ಬೇಡ ಅನ್ನಲ್ಲ, ನೀವು ಇಲ್ಲಿಂದ ತಗೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಆ ಹೇಳ್ತಾನೆ ಇದ್ದೀವಿ. ಆದ್ರೆ ಅವರು ಅದ್ರ ಬದಲಿಗೆ ಒಂದ್ ಒಂದು ಕೋರ್ಟಲ್ಲಿ ಸೋತ್ ನಂತರ ಇನ್ನೊಂದು ಹೊಸ ರೂಪದಲ್ಲಿ ಕೇಸ್ ಹಾಕೋದು, ಆ ರೀತಿ ಕೇಸ್ ಹಾಕ್ತಾ ಹಾಕ್ತಾ ದೊಡ್ಡ ದೊಡ್ಡ ಲಾಯರ್ಗಳನ್ನ ಇಡೋದು, ಆ ವಿಳಂಬ ತಂತ್ರ ಅನುಸರಿಸೋದು, ಮತ್ತೆ ಕಾಂಗ್ರೆಸ್ ಬಂದಾಗ ಅವ್ರಿಗೆ ಪರವಾದ ಆದೇಶ ಮಾಡಿಸ್ಕೊಳ್ಳೋದು, ನಮ್ ಇಷ್ಟು ವರ್ಷದ ಹೋರಾಟ ನಿಷ್ಫಲ ಆಗಂಗ್ ಮಾಡೋದು ಇತ್ಯಾದಿ ಕುತಂತ್ರದ ಕೆಲಸ ಮಾಡ್ತಾ ಇದ್ದಾರೆ. ನಾವು ಆ ಕುತಂತ್ರಕ್ಕೆ ನ್ಯಾಯ ಮಾರ್ಗದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ ಸಂಧಾನ ಯಶಸ್ವಿ ಆಗದೆ ಇದ್ರೆ ಕೃಷ್ಣನಿಗೂ ಅನಿವಾರ್ಯ ಆಯ್ತು, ಕುರುಕ್ಷೇತ್ರವನ್ನು ತಡಿಲಿಕ್ಕೆ ಆಗ್ಲಿಲ್ಲ. ಭಗವಂತನ ಇಚ್ಛೆ ಕುರುಕ್ಷೇತ್ರವೇ ಆಗ್ಬೇಕು ಅಂತಿದ್ರೆ, ಯುದ್ಧದಲ್ಲೇ ಪಡ್ಕೊಳ್ಬೇಕು ಅಂತಿದ್ರೆ ಆ ಹಿಂದೂ ಸಮಾಜವನ್ನು ಯುದ್ಧಕ್ಕೂ ಸಿದ್ಧ ಮಾಡ್ಬೇಕಲ್ಲ.
ಅವರು ಒಂದ್ಸತಿ ಸಂಧಾನಕ್ಕೆ ಹೋಗ್ಬೋದು. ಹೌದು.
ಆ ಯುದ್ಧಕ್ಕೆ ಸಿದ್ಧ ಮಾಡೋದಕ್ಕೆ ಏನ್ ಬೇಕು, ಸಂಘಟನೆ ಕೆಲಸ ಮಾಡೋದು ಮಾಡ್ತಾ ಇದೀವಿ.